ಈ ಬಾರಿ ಕಪ್ ನಮ್ದೇ ಅಲ್ಲ, ಈ ಬಾರಿ ಕಪ್ ನಮ್ದು. ಎಸ್, ಈ ಡೈಲಾಗ್ ಅನ್ನ ಹೊಡೆದಿದ್ದು ಬೆಂಗಳೂರು ತಂಡದ ಕ್ಯಾಪ್ಟನ್. ಹೌದು, ಕೊನೆಗೂ ಆರ್‌ಸಿಬಿ ಕಪ್ ಗೆದ್ದಿದೆ. ಆದ್ರೆ ಪುರುಷರಲ್ಲ, ಹೆಣ್ಣು ಮಕ್ಕಳು. ಹೌದು, ಮಹಿಳಾ ಪ್ರೀಮಿಯರ್ ಲೀಗ್ ನ ಫೈನಲ್ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಎಂಟು ವಿಕೆಟ್ಗಳಿಂದ ಮಣಿಸಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಚೊಚ್ಚಲ ಟ್ರೋಫಿ ಗೆದ್ದು ಸಂಭ್ರಮಿಸಿದೆ. ಈ ಸಲ ಕಪ್ ನಮ್ದು ಎಂದು ಹೇಳುವ ಮೂಲಕ ಆರ್‌ಸಿಬಿ ನಾಯಕಿ ಸ್ಮೃತಿ ಮಂಧಾನ ಭಾವುಕರಾದರು. ಕರುನಾಡಿನೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರುವ ಸ್ಮೃತಿ ಮಂಧಾನ ಹದಿನಾರು ವರ್ಷಗಳಿಂದ ಅಭಿಮಾನಿಗಳು ನಾವು ಕಪ್ ಗೆಲ್ಲೋದನ್ನ ಬಯಸಿದ್ರು. ಆ ಕನಸನ್ನ ನಾವು ಕೊನೆಗೂ ಈಡೇರಿಸಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ. ನವದೆಹಲಿಯ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟ್ ಮಾಡಿದ ಡೆಲ್ಲಿ ಕ್ಯಾಪಿಟಲ್ಸ್ ಶಫಾಲಿ ವರ್ಮಾ ನಲವತ್ನಾಲ್ಕು ರನ್ ಆಟದ ನೆರವಿದ್ರೂ ಕೂಡ ಕನ್ನಡತಿ ಶ್ರೇಯಾಂಕಾ ಪಾಟೀಲ್ ಹನ್ನೆರಡು ರನ್ ನೀಡಿ ನಾಲ್ಕು ವಿಕೆಟ್ ಕಬಳಿಸಿದ್ರು. ಬೌಲಿಂಗ್ ದಾಳಿಗೆ ಸಿಲುಕಿ ನೂರ ಹದಿಮೂರು ರನ್ಗಳಿಗೆ ಡೆಲ್ಲಿ ತಂಡವಾಯಿತು ಡೆಲ್ಲಿ ಆಲ್ಔಟ್ ಆಯಿತು. ಈ ಗುರಿ ಹಿಂಬಾಲಿಸಿದ ಆರ್‌ಸಿಬಿ ಸೋಫಿ ಡಿವೈನ್ ಮೂವತ್ತೆರಡು ರನ್, ಸ್ಮೃತಿ ಮಂಧಾನ ಮೂವತ್ತೊಂದು ರನ್ ಹಾಗೂ ಎಲಿಸ್ ಪೆರಿ ಮೂವತ್ತೈದು ರನ್ ಹಾಗೂ ಅವರು ನೀಡಿದ ಅಲ್ಪ ಕಾಣಿಕೆಯಿಂದಲೇ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ನೂರ ಹದಿನೈದು ರನ್ ಗಳಿಸಿ ಎಂಟು ವಿಕೆಟ್ಗಳ ಗೆಲುವು ಸಾಧಿಸಿತು. ಪಂದ್ಯ ಮುಗಿದ ನಂತರ ನಡೆದ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಈ ಬಾರಿ ಕಪ್ ನಮ್ದು ಎಂದು ಸಂತಸ ವ್ಯಕ್ತಪಡಿಸಿದ ಆರ್‌ಸಿಬಿ ನಾಯಕಿ ಸ್ಮೃತಿ ಮಂಧಾನ ಅಭಿಮಾನಿಗಳ ಬೆಂಬಲಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಪ್ರತಿ ಬಾರಿ ಐಪಿಎಲ್ ಪ್ರಾರಂಭವಾದಾಗ ಅಥವಾ WPL ಪ್ರಾರಂಭವಾದಾಗ ಆರ್‌ಸಿಬಿ ಅಭಿಮಾನಿಗಳು ಹೇಳುವ ಮಾತು ಒಂದೇ, ಈ ಬಾರಿ ಕಪ್ ನಮ್ದೇ. ಕೊನೆಗೂ ಆ ಕಪ್ ಆರ್‌ಸಿಬಿಯ ಅಭಿಮಾನಿಗಳ ಪಾಲಾಗಿದೆ. ಇದೀಗ ಕರುನಾಡಿನ ಟೀಮ್ ಅಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ದೆಹಲಿಯಲ್ಲಿ ನಡೆದಿರುವಂತಹ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಎಂಟು ವಿಕೆಟ್ಗಳ ಭರ್ಜರಿ ಜಯವನ್ನ ಗಳಿಸುವ ಮೂಲಕ ಡಬ್ಲ್ಯೂಪಿಎಲ್ ನ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಆರ್‌ಸಿಬಿ ನಡುವೆ ಫೈನಲ್ ಪಂದ್ಯ ನಡೆಯಿತು. ಈ ಫೈನಲ್ ಪಂದ್ಯದಲ್ಲಿ ಸ್ಮೃತಿ ಮಂಧಾನ, ಎಲಿಸ್ ಪೆರಿ ಮತ್ತು ಆರ್‌ಸಿಬಿಯ ವನಿತೆಯರ ಬಹಳ ಒಂದು ಉತ್ತಮವಾದಂತಹ ಕ್ರೀಡಾ ಶೈಲಿಯಿಂದ ಆರ್‌ಸಿಬಿ ಈ ಬಾರಿ ಕಪ್ ಗೆದ್ದಿದೆ. ಇದೇ ಮೊದಲ ಬಾರಿ ಆರ್‌ಸಿಬಿ WPL ನಲ್ಲಿ ತನ್ನ ಕಪ್ಪನ್ನ ಮುಡಿಗೇರಿಸಿಕೊಂಡಿದೆ. ಇನ್ನು ಐಪಿಎಲ್ ನಲ್ಲಿಯೂ ಕೂಡ ಪುರುಷರು ಉತ್ತಮವಾಗಿ ಆಡಬೇಕು, ಈ ಬಾರಿ ಕಪ್ಪನ್ನ ಗೆದ್ಕೊಳ್ಬೇಕು ಅಂತ ಅಭಿಮಾನಿಗಳು ಒತ್ತಾಸೆಯನ್ನ ಇಟ್ಟಿದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಅಂದ್ರೆ ಮಾರ್ಚ್ ಇಪ್ಪತ್ತೆರಡರಿಂದ ಐಪಿಎಲ್ ಪ್ರಾರಂಭವಾಗ್ತಾ ಇದೆ. ಪುರುಷರ ತಂಡ ಹೇಗೆ ಆಡಲಿದೆ, ಅವರು ಕೂಡ ಈ ಬಾರಿ ಕಪ್ಪನ್ನ ಗೆಲ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.